Thiruchitrambalam ಗುರುದೇವ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳುವುದು ಹೇಗೆ ಗುರುದೇವ?
ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಹೇಗೆ? ಎಲ್ಲವನ್ನು ಮರೆತು ಬಿಡು, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಅಷ್ಟೇ ಹೇಳುದು. ಎಲ್ಲವನ್ನು ಮರಿ, ಆಗ ಮನಸ್ಸು ತಾನೇ ತಾನೇ ಹಿಡಿತಕ್ಕೆ ಬರ್ತದೆ. ಎಲ್ಲ ಬೇಕು ಬೇಕು ಅಂತ ಹೇಳಿದ್ರೆ ಮನಸ್ಸು ಓಡುದು. ಮನೆಯಲ್ಲಿ ಒಂದು ಸಕ್ಕರೆ ಮುಗಿದ ಕೂಡಲೇ ಅಂಗಡಿಗೆ ಓಡ್ತೇವೆ ಅಲ್ವಾ? ಮನೇಲಿ ಒಂದು ಅಕ್ಕಿ ಮುಗಿದ ಕೂಡಲೇ ಅಂಗಡಿಗೆ ಓಡ್ತೇವೆ. ಏನೊಂದು ಸಾಮಾನು ಬೇಕಾದ್ರೂ ಕೂಡ ಹೋಗಿ ತಕೊಂಡು ಬರ್ಬೇಕು ಅಂಗಡಿಗೆ ಹೋಗಿ ಅಲ್ವಾ? ಸತ್ಯ ಅಲ್ವಾ? ನಿನಗೆ ಸಕ್ಕರೆ ಬೇಕು ಅಂತ ಆದ್ರೆ ತಾನೇ ನೀನು ಹೋಗ್ತೀವಿ, ಸಕ್ಕರೆ ಬೇಡ ಅಂತಂದ್ರೆ ಹೋಗ್ತೀಯ? ಅಕ್ಕಿ ಬೇಕು ಅಂತ ಆದ್ರೆ ತಾನೇ ಹೋಗ್ತೀವಿ. ಆಗ ಬೇಕು ಅನ್ನೋದನ್ನು ಬಿಡು. ಆಗ ಮನಸ್ಸು ತನ್ನಿ ತಾನಾಗಿ ನಿಲ್ತದೆ. ಮನಸ್ಸು ಯಾವಾಗ ನಿಂತಿತು ಆವಾಗ ನೀನು ಪ್ರಪಂಚಕ್ಕೆ ಬೇಕಾದವಳು ಆಗ್ತಿ. ಎಷ್ಟು ಹೇಳ್ಬೋದು. ಗುರುವೇ ಶರಣ.
ಗುರುವೇ
Guruve Sharanam.
Thiruchitrambalam.
Thiruchitrambalam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.